ನಮಸ್ಕಾರ ವೀಕ್ಷಕರೇ, ಬಿಎಂ ಟಿವಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನಾನು ವಿಜಯಲಕ್ಷ್ಮಿ.
ಹೊನ್ವಾಡದಲ್ಲಿ ಅನೇಕ ವರ್ಷಗಳಿಂದ ನೀವು ಇಲ್ಲಿ ಹೈಸ್ಕೂಲ್ ಹಾಕ್ಬೇಕು. ಏನು ಫ್ಯಾನ್ ಆರಿಸ್ಬಿಡಪ್ಪ ಪ್ಲೀಸ್, ಸೌಂಡ್ ಆಗತ್ತದ. ಹೈಸ್ಕೂಲ್ ಆಗ್ಬೇಕು ಅಂತ ಹೇಳಿ. ಆದ್ರೆ ಸರ್ಕಾರದ ಮುಂದೆ ಒಂದ್ ಸ್ವಲ್ಪ ತೊಡಕಿತ್ತು. ನಿಮ್ಗೂ ಗೊತ್ತದ ತೊಡಕೇನಿತ್ತು ಅಂತಂದ್ರೆ, ಇಲ್ಲಿ ಒಂದು ಅನುದಾನಿತ ಮಕ್ಕಳು, ದಯವಿಟ್ಟು ನಿಮ್ ಸಲ ಬಂದಿನ, ನಾ ಉಳಿದೋರ್ ಸಲ ಬಂದಿಲ್ಲ, ನಾ ಈ ಕಾರ್ಯಕ್ರಮ ಬಂದಿದ್ದು ನಿಮ್ ಸಲುವಾಗಿ, ಇವ್ರ ಸಲುವಾಗಿ ಅಲ್ಲ, ನಾ ಬಂದಿದ್ದು ನಿಮ್ ಸಲುವಾಗಿ. ಇಲ್ಲಿ ಒಂದು ಅನುದಾನಿತ ಶಾಲೆ ಇತ್ತು. ಅನುದಾನಿತ ಶಾಲೆ ಇದ್ದಾಗ ಸರ್ಕಾರ ಯಾವಾಗ್ಲೂ ಕೂಡ ಆ ಅನುದಾನಿತ ಶಾಲೆಗೆ ವೇತನದ ಅನುದಾನ ಅಂದ್ರ ಶಿಕ್ಷಕರ ಒಂದ್ ಏನ್ ಪಗಾರ ಐತಿ ಅದು ಸರ್ಕಾರ ಕೊಡ್ತೈತಿ. ಹೀಗಾಗಿ ಅದು ಒಂದು ಸರ್ಕಾರಿ ಶಾಲೆಯ ತರಹ ಅಂತ ತಿಳ್ಕೊಂಡು ಬಹಳಷ್ಟು ತಂದು ವಿಳಂಬ ಆಯ್ತು. ಆದ್ರೆ ಇದೀಗ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿ ತಳವಾರು ಹೇಳಿದಾಗೆ ಹಾಗೂ ನಮ್ಮ ಸರಳಿ ಮಸರಿ ಹೇಳಿದಾಗೆ ಆ ಕಾರಣಾಂತರದಿಂದ ಆ ಶಾಲೆ ಮೊದಲೇನು ಹಿರಿಯರು ಪ್ರಾರಂಭ ಮಾಡಿದ್ರು, ಮುಂದೆ ಅದು ಅಷ್ಟು ಸರಿಯಾಗಿ ನಡಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಯಾಕಂದ್ರೆ ಅಲ್ಲಿ ಶಿಕ್ಷಕರಿಗೆ ಪಗಾರ ಕೊಡುವಂತದ್ದಾಗ್ಲಿ ಇದು ಆಗ್ಲಿ, ನಾನೇ ಬಂದಿದ್ದೀನಿ ಅಲ್ಲಿ. ಯಾಕಂದ್ರೆ ನಾನು ಒಂದ್ಸಲ ಸಂದರ್ಭದಲ್ಲಿ ಆ ಶಾಲೆಗೆ ನಾ ಬಂದು ಭೇಟಿನೂ ಕೊಟ್ಟಿದ್ದೀನಿ, ಮತ್ತ ಅಲ್ಲಿ ಕಂಪ್ಯೂಟರ್ ಡೆಸ್ಕ್ ಕೂಡ ನಾನು ಕೊಟ್ಟಿನಿ ಅವಾಗ. ಹೀಗಾಗಿ ಆ ಮ್ಯಾನೇಜ್ಮೆಂಟ್ಗೂ ಅವ್ರದೇ ಆದ ತೊಂದರೆಗಳಿತ್ತು. ಇವತ್ತು ವಿಶೇಷವಾಗಿ ಗಂಡು ಮಕ್ಕಳಿಗಿಂತ ಹೆಚ್ಚಿಗೆ ಹೆಣ್ಮಕ್ಳಿಗೆ ಹೆಚ್ಚಿನ ತೊಂದರೆ ಇತ್ತು. ಹೆಣ್ಮಕ್ಳು ಇವತ್ತು ದಿವಸ ಶಾಲೆಗೆ ಹೋಗ್ತಾರಲ್ಲ, ಯಾಕಂದ್ರೆ ಬಹಳಷ್ಟು ಮಂದಿ ಪಾಲಕರು ಎಲ್ಲಪ್ಪ ದೂರ ದೂರಿಗೆ ಹೆಂಗ್ ಕಲ್ಸುನು, ಯಾಕಂದ್ರೆ ಸ್ವಾಭಾವಿಕವಾಗಿ ಇವತ್ತು ದಿವಸ ತಾಯಿ ತಂದೆಗಳು ಮಕ್ಕಳ ಒಂದು ಸುರಕ್ಷತೆಯನ್ನು ಬಯಸ್ತಾರೆ. ನಮ್ಮ ಹೆಣ್ಮಕ್ಳು ನಾವು ಬೇರೆ ಊರಿಗೆ ಕಳಿಸ್ತೇವಲ್ಲಪ್ಪ, ಅವು ಸುರಕ್ಷಿತವಾಗಿರ್ಬೇಕು. ಇದು ಪ್ರತಿಯೊಬ್ಬರು, ನಾನು ಒಳಗೊಂಡು ಪ್ರತಿಯೊಬ್ಬರ ಪಾಲಕರ ಒಂದು ಒಂದು ಇಚ್ಛೆ ಇರ್ತದೆ. ಹೀಗಾಗಿ ಅನೇಕ ಸಂದರ್ಭದಲ್ಲಿ ಉದಾಹರಣೆಗಳಿದಾವತ್ತು ಸಹ ಏಳನೇ ತರಗತಿ ನಂತರ ಇಲ್ಲೇ ಶಾಲೆಗೆ ಹತ್ತಿದ್ರು ಅಥವಾ ಶಾಲೆಗೆ ಕಲಿಸುವುದನ್ನೇ ಬಂದ್ ಮಾಡ್ತಿದ್ರು.
ನಾನ್ ಬಂದು ನೋಡಿ ಆ ಶಾಲ್ಯಾಗ ಮಕ್ಕಳು ಹೇಳಿದ್ರು, ಕಡೆ ಸಲ ಕ್ಲಾಸಸ್ಸೇ ನಡೆದಿದ್ದಿಲ್ಲ. ಪರೀಕ್ಷೆಗೆ ಒಮ್ಮೆ ತಲವಾರು ಒಮ್ಮೆ ಡೈರೆಕ್ಟ್ಲಿ ಪರೀಕ್ಷೆಗೆ ಹೋಗ್ತದೆ ದೋಸ್ತ. ಆ ಪರೀಕ್ಷೆದಾಗ ಒಂದ್ಸಲ ಅವರು ಮಾಸ್ತರ್ಗಳು ಹೇಳಿದ್ರು, ಸರ ಮಾಸ್ತರ್ಗಿಂತ ಜಾಸ್ತಿ ನಮ್ಗೆ ಬರ್ತೈತ್ರಿ ಅಂತ ಹೇಳಿ. ಇದು ಸತ್ಯ ಪರಿಸ್ಥಿತಿ, ನಾ ಕಣ್ಣಾರೆ ಕಂಡಿನಿ, ನಾಯಕರನ್ನು ಮುಂದೆ ಐತಲ್ಲ. ಮಾಸ್ತರ್ ಇರು ಬರಂಗಿಲ್ಲ ಹೇಳಕ, ಅವ್ರಕ್ಕಿಂತ ನೀವು ಚಲೋ ನಾವು ಹೇಳ್ತೀವಿ ಅಂತ ಹೇಳು. ಇದು ವಾಸ್ತವ ಸಂಗತಿ ಆಗಿದ್ದು ನಾನು ನೋಡಿದ್ದೇನೆ. ಅದು ಅಷ್ಟು ಒಂದು ಗಂಭೀರವಾದಂತಹ ಸಮಸ್ಯೆ ಅವತ್ತು ದಿವಸ ಈ ಊರಲ್ಲಿ. ಹೀಗಾಗಿ ಬಹುಶಃ ನಾನು ಈ ಶಾಲೆ ಪ್ರಯತ್ನ ಪ್ರಾರಂಭ ಮಾಡುವ ಸಂದರ್ಭದಲ್ಲಿ ನಾನು ನಮ್ಮ ಸಿ ಎಸ್ ನರೇಂದ್ರ ಭೋಸ್ಲೆ, ಸಂತೋಷ್ ಅವರೆಲ್ಲರೂ ಅಲ್ಲಿ ಹಿರೇಮಠ ಬೆಂಗಳೂರ ಅವರು ಯಾವುದೇ ಒಂದು ದೊಡ್ಡ ಇಂಡಸ್ಟ್ರಿ ಬಗ್ಗೆ ಚಿಂತನೆ ಮಾಡಿಲ್ಲ, ಈ ಶಾಲೆ ಬಗ್ಗೆ ಚಿಂತನೆ ಮಾಡಿಲ್ಲ. ಆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ, ಆಮೇಲೆ ಅವ್ರು ಇವ್ರು ಇದ್ರಲ್ಲ education officer P R S ಯಾರೋ ಬಾಯವರು ಮೇಡಮ್, ಆ ರಶ್ಮಿ ಮೇಡಮ್, ನಾ ರಶ್ಮಿ ಮೇಡಮ್ ಅವ್ರಿಗೆ ಹೇಳಿದೆ ನೋಡ್ರಿ, ಬರೇ ಶಾಲೆ ಸ್ಯಾಂಕ್ಷನ್ ಮಾಡ್ರಿ, ಅಲ್ಲಿ ಪಗಾರ ಸಹ ನಾನು ಕೊಡ್ತೀನಿ, ಪಗಾರ ಕಟ್ಟಿಸ್ಕೊಡ್ತೀನಿ. ಮತ್ ನೀವು ಮಾಡ್ಲಿಕ್ಕಂದ್ರೆ ನನ್ನ ಪರಿಸ್ಥಿತಿ ಹೆಂಗೈತಿ ಈಗ, ಆ ಮಕ್ಕಳು ಮೋತಿ ನೋಡಕ್ ನನ್ ಕಡೆ ಆಗ್ತಾ ಇಲ್ಲ. ಪಾಪ ಮನೆ ಮನೆಗೆ ಮನೆಗೆ ಬಂದು ಬಂದು ಪಾಪ ನೂರಾರು ಮುದ್ದು ವಿದ್ಯಾರ್ಥಿಗಳು ಮಕ್ಕಳು ಮುದ್ದು ಮಕ್ಕಳು ಬಂದು ನನಗೆ ಒಂದು ಚಾಲೂ ಮಾಡ್ರಿ, ಚಾಲು ಚಾಲು ಮಾಡ್ರಿ. ನಾ ಕಡೆಗೆ ಇಲ್ಲಿ ನಿರ್ಣಯ ತಗೊಂಡಿದ್ನಿ, ಸಂಸ್ಥೆಯಿಂದ ಒಂದು ಚಾಲು ಮಾಡ್ಸೋಣ ಅಂತ. ಆದ್ರೆ ಸಂದರ್ಭ ಬೇಡ ಶಾಲೆಗಳಿಗೆ ಬಹಳ ಕಷ್ಟ ಐತಿ. ಬೇರೆ ಸಂಸ್ಥೆ ದೊಡ್ಡ ಸಂಸ್ಥೆ ಐತಿ, ದೊಡ್ಡ ವಿಷಯ ಅಲ್ಲ, ನಾವು ಶಾಲೆ ಚಾಲು ಮಾಡ್ಬೋದು. ಆದ್ರೆ ಅಲ್ಲಿ ಮಾಸ್ತರ್ಗಳು ತಗೋತೀವಿ, ತಗೊಂಡ ಮ್ಯಾಗ ಒಂದು ಐವತ್ತು ವರ್ಷ ವರ್ಷ ಸುಮ್ಮನೆ ಇರ್ತಾರೆ. ಆಮೇಲೆ ಸಾಹೇಬ್ರ ನಮ್ಗೆ ಖಾಯಂ ಹೆಂಗ ಹಾಕತ್ರಿ ಅಂತ ಕೇಳ್ತಾರೆ, ಗ್ರಾಂಟಿ ನೀಡ್ ಕೇಳ್ತಾರೆ. ಗ್ರಾಂಟಿ ನೀಡ್ ಕೊಡೋದು ಬಹಳ ಕಷ್ಟ ಇದೆ. ಅದು ವಾಸ್ತವ ಸಂಗತಿ, ಇದ್ರಾಗ ಮುಚ್ಚಿ ಮರಿ ಅನ್ನೋದು. ಗ್ರಾಂಟಿ ನೀಡೋದು ಸಮಸ್ಯೆ ಬಹಳಷ್ಟು ಆಗಿರೋ ಅನೇಕ ಸಂದರ್ಭದಲ್ಲಿ ತುಂಬಿಕೊಳ್ಳಕ್ ಪರ್ಮಿಷನ್ ಸಿಕ್ಕದಿಲ್ಲ, ಇದು ಆಗುವಂತದ್ದು ಇಂಥವೆಲ್ಲನೂ ಕೂಡ, ಅಥವಾ ಹೆಚ್ಚಿಗೆ ಒಂದೇನು ಸ್ಟ್ರೆಂತ್ ಆದಾಗ ಇನ್ನೊಂದು ಕ್ಲಾಸ್ ರೂಮ್ ಆಗುವುದು, ಇವೆಲ್ಲನೂ ಸಮಸ್ಯೆ ನಮ್ಮ ಮುಂದಿದಾವೆ. ಹೀಗಾಗಿ ಇವತ್ತು ಈ ಶಾಲೆ ಪ್ರಾರಂಭ ಆಗ್ಲಿಕ್ಕೆ ಕಾರಣೀಕರ್ತರು ಯಾರಂದ್ರೆ ಈ ಮಕ್ಕಳು ಇವತ್ತೊಂದು ದಿವಸ. ನಾ ಅದಕ್ಕೆ ಅವ್ರ ಕಡೆನೇ ಉದ್ಘಾಟನೆ ಮಾಡಿಸೀನಿ, ನಾ ಉದ್ಘಾಟನೆ ಮಾಡಿ ಅವ್ರ ಕಡೆ ಉಡ್ಸೀನಿ. ಕಾರಣ ಇವ್ರು ಯಾರು ಅಲ್ಲ, ಮತ್ತೆ ಮ್ಯಾಲ ಕೂತಾರಲ್ಲ ಇವ್ರು ಯಾರು ಕಾರಣ ಅಲ್ಲ. ಇವತ್ತು ದಿವಸ ಈ ಶಾಲೆ ಪ್ರಾರಂಭ ಆಗಕ್ಕೆ ಯಾರು ಕಾರಣ? ನಮ್ಮ ಮಕ್ಕಳ ಕಾರಣ. ಪಾಪ ನನ್ನ ಸಲ ಒಂದು ನೂರು ಸಲ ಬಂದಾರ ಅವ್ರು, ನನ್ನ ಸಲ ನೂರು ಸಲ ಬಂದಾರ, ಸರ್ ಸಾಹೇಬ್ರ ಶಾಲೆ ಆಗ್ಬೇಕ್ರಿ ಅಂತೇಳಿ. ನಮಗೂ ಎಷ್ಟೋ ಸಲ ಪಾಪ ಭಾಳ ಕೆಟ್ಟ ನಾವು ಹೋಗೋದಿಗೆ ಮತ್ತೆ ಹೇಳ್ತೀನಿ, ಸಂತೋಷ್ ಲೋಕ್ರೆ ಮತ್ತೆ ನಮ್ಮ ಸಮಪತ್ರ ನಾವು ಅವ್ರ ಪಾಪ ಹೋಗಿ ಅವ್ರಿಗೆಲ್ಲ ಊಟ ಮಾಡಿಸಿ ದೋಸೆ ತಿನ್ನಿಸಿ ಊಟ ಅಥವಾ ಏನಾರ ಇಟ್ಟು ಕಳ್ಸಿನೆಲ್ಲ ಮಾಡಿಸಿ ಕಳ್ಸಿ ನೋಡ್ ಮಕ್ಕಳು ಬಿಟ್ರು ಅವ್ರಿಗೆಲ್ಲ ತಿಂಡಿ ತಿನ್ನಿಸಿ ಕರ್ಕೊಂಡು ಹೋಗ್ಬೇಕು ವಾಪಸ್ ಅಂತೇಳಿ ನಿಮಗೆಲ್ಲ ಅವ್ರಿಗೆ.
ಅಂದ್ರೆ ಅಷ್ಟು ಗಂಭೀರವಾದಂತ ಸಮಸ್ಯೆ ಇದೆ. ಈಗ ಶಾಲೆ ಅಂತೂ ಆಯ್ತು. ಇವತ್ತು ಈ ಶಾಲೆ ಇವತ್ತನೇ ನಾ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದೆಯಲ್ಲ ಬೆಂಗಳೂರಿನಾಗ, ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಯಾಕೆ ನಾನೀಗ ಕೈಗಾರಿಕೆ ಸಚಿವನಾಗಿದ್ದೀನಿ ನಿಮ್ಮ ಆಶೀರ್ವಾದದಿಂದ. ನೀವು ಮತ ಹಾಕಿ ನಂಗೆ ಆಶೀರ್ವಾದ ಮಾಡಿದ್ರಿ, ನಾನು ಎಂ ಎಲ್ ಎ ಆಗಿ ನಾನು ಮಂತ್ರಿ ಆಗಿದ್ದೀನಿ. ಇಂಡಸ್ಟ್ರಿ ಮಿನಿಸ್ಟರ್ ಆದಾಗ ಎಲ್ಲಾ ದೊಡ್ಡ ದೊಡ್ಡ ಕಾರ್ಖಾನೆಗಳು ಅವ್ರ ಕಡೆ ತಮ್ಮ ಲಾಭದಾಗ ಎರಡು ಪರ್ಸೆಂಟ್ ಅವ್ರಿಗೆ ಸಿ ಎಸ್ ಆರ್ ಅಂದ್ರೆ ಮರೆ ಏನು ಹೇಳಿದ್ರು ತಳವಾರ ಒಂದು ದಿವಸ ಸಿ ಎಸ್ ಆರ್ ಸಿ ಅವ್ರಿಗೇನು ಗೊತ್ತು ಸಿ ಎಸ್ ಆರ್ ಅಂದ್ರೆ? ಸಿ ಎಸ್ ಆರ್ ಅಂದ್ರೆ ಈ ಕಂಪನಿಗಳಿಗೆ ಏನಿರ್ತದಲ್ಲ, ದೊಡ್ಡ ದೊಡ್ಡ ಕಂಪನಿಗಳು ಇರ್ತಾವು, ಅವ್ರಿಗೆ ಐದು ವರ್ಷಗಳ ಕಾಲ ಅದು ಆದ್ಮೇಲೆ ಅವ್ರಿಗೆ ಏನ್ ಲಾಭ ಬರ್ತಿರ್ತದ ಅದ್ರಲ್ಲಿ ಎರಡು ಪರ್ಸೆಂಟ್. ಅಂದ್ರೆ ನೂರು ಕೋಟಿ ಲಾಭ ಬಂತಂದ್ರೆ ಆ ಕಂಪನಿಗೆ ಎರಡು ಕೋಟಿ. ಹಿಂಗ ಅವ್ರಿಗೆ ಸಾಮಾಜಿಕ ಒಂದು ಬದ್ಧತೆ ಇದು ಮಾಡೋ ಸಲುವಾಗಿ ಇವತ್ತು ಸಿ ಎಸ್ ಆರ್ ಅನುದಾನ, ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ, ಜವಾಬ್ದಾರಿ, ಸಾಮಾಜಿಕ ಜವಾಬ್ದಾರಿ. ಎಲ್ಲಾ ಕಾರ್ಖಾನೆ ದೊಡ್ಡ ದೊಡ್ಡ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ, ಸಾಮಾಜಿಕ ಜವಾಬ್ದಾರಿಯನ್ನ ಎಲ್ಲಾ ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ ಇರ್ತಾವೆ. ಮತ್ತೆ ಇಲ್ಲಿ ತನ ಏನೋ ಒಂದು ಬಿಜಾಪುರ ಜಿಲ್ಲೆ ಯಾರು ಕಾರ್ಪೊರೇಟ್ ಸೋಷಿಯಲ್ ರೆಸ್ಪೆಕ್ಟ್ ಮಾಡಿ, ಈಗ ನಾನು ಇರೋ ಕೈಗಾರಿಕಾ ಮಂತ್ರಿ ಆಗಿರೋ ತಂದ್ಮೇಲೆ ಈಗ ನಾನು ಕೇಳ್ಬೇಕಲ್ಲ, ಅವ್ರ ಕಡೆ ಕೆಲ್ಸಕ್ಕೆ ಬಂದ ಬರ್ತಾರ. ನಾ ಕೆಲ್ಸಕ್ಕೆ ಬಂದಾಗ ನಾ ಬೇರೆ ಏನೋ ಬೇರೆ ಸಂಸ್ಥೆಗೆ ಅದನ್ನ ಮಾಡ್ರಿ ಇದು ಮಾಡ್ರಿ ಅಂತ ಕೇಳಿಲ್ಲ ಅದು ದಿವಸ. ಇವತ್ತು ನಮ್ಮ ಮತಕ್ಷೇತ್ರದಾಗ ಸುಮಾರು ಎಷ್ಟು ಬೋಸ್ಲೆ ನಿಮ್ದು ಬಜೆಟ್ ಎಟ್ ಮಾಡ್ಕೊಂಡಿರಿ? ಎಷ್ಟು ಕೋಟಿ? ಎರಡ್ನೂರು ಕೋಟಿ, ಎರಡ್ನೂರ ಹನ್ನೊಂದು ಕೋಟಿ ಸ್ಯಾಂಕ್ಷನ್ ಇದು ಒಪ್ಕೊಂಡಿದ್ರು. ಟೋಟಲ್ ಡಿಮಾಂಡ್ ಎಷ್ಟದ ನಿಮ್ದು? ಎರಡ್ನೂರ ಹನ್ನೊಂದು ರೂಮ್ ಅದ. ನಮ್ಮ ಮತಕ್ಷೇತ್ರದಾಗ ಎರಡ್ನೂರ ಹನ್ನೊಂದು ಶಾಲಿ ಕೋಣೆಗಳಾಗಬೇಕು. ಸುಮಾರು ಅದಕ್ಕೆ ಎಷ್ಟು ಬೇಕಾಗತ್ತೆ? ಐವತ್ಮೂರು ಕೋಟಿ ರೂಪಾಯಿ ಆಗಿದ್ದು. ಏ ತಪ್ಪರ್ದೀನಿ ನೀನು ನನಗೆ. ಎರಡ್ನೂರ ಎರಡ್ನೂರ ಹನ್ನೊಂದು ಕೊಠಡಿ ಮತ್ತೆ ಮೂರು ಮೊತ್ತ ಐವತ್ಮೂರು ಅಂತಿರಲ್ಲ ನೀವು. ಆ ಈಗ ಖರ್ಚಾಗಿದ್ದು ಟೋಟಲ್ ಬೇಕಾಗಿ ಏನಾಯ್ತ ಎರಡ್ನೂರು ಕೋಟಿ ರೂಪಾಯಿ ಬೇಕಾಗತ್ತೆ. ಈಗ ಇವತ್ತೆಲ್ಲಾ ಕಂಪನಿಗಳು ಹಿಡ್ಕೊಂಡ ದೊಡ್ಡ ದೊಡ್ಡ ಕಂಪನಿಗಳಿಗೆ ಬಂದು ಅವ್ರಿಗೆ ಹೇಳಿದೀನಿ ನಾನು, ನಮ್ಮ ಮತಕ್ಷೇತ್ರದಾಗ ಸರ್ಕಾರಿ ಶಾಲೆಗಳು, ಖಾಸಗಿ ಅಲ್ಲ ಮತ್ತು ಬೇರೆ ಸಂಸ್ಥೆಗೂ ಅಲ್ಲ, ಸರ್ಕಾರಿ ಶಾಲೆಗಳೇನಿದಾವಲ್ಲ ಆ ಸರ್ಕಾರಿ ಶಾಲೆಗೆ ಸ್ವಲ್ಪ ಡ್ಯಾಮೇಜ್ ಸುಮ್ಕೊಂಡ್ರಪ್ಪ ಪ್ಲೀಸ್.
ಸರ್ಕಾರಿ ಶಾಲೆಗಳಿಗೆ ನೀವು ಬಂದು ನಮಗೆ ಸಹಾಯ ಮಾಡ್ರಿ ಅಂತ ಕೇಳ್ಕೊಂಡಿನಿ. ನಮ್ದೊಂದು ಸುಮಾರು ಒಂದು ಎರಡು ನೂರು ಕೋಟಿ ರೂಪಾಯಿ ಬಜೆಟ್ ಇಟ್ಕೊಂಡಿವಿ. ಆದ್ರೆ ಈಗಾಗಲೇ ಮತ್ತೆ ನಾನು ಈಗ ಲೆಕ್ಕ ಹಾಕಿ ಬರೋತೀನಿ ನೋಡತ್ತೀನಿ, ಒಂದು ಅರವತ್ತು ಕೋಟಿ ಬಂದದ. ನೂರ ನಲವತ್ತು ಕೋಟಿ ರೂಪಾಯಿ ಬೇರೆ ಬರ್ಬೇಕು. ಇಲ್ಲಿನೂ ಇವತ್ತು ಬೆಳಗ್ಗೆ ನಿಮ್ಮ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ, ಬೆಂಗಳೂರಿನ ವಿಮಾನ ನಿಲ್ದಾಣ ಐತಲ್ಲ, ಅದು ನನಗ ಮೂಲ ಸೌಕರ್ಯ ಅದರಲ್ಲಿ ಇಲಾಖೆ ಕೆಳಗೆ ಬರ್ತೈತಿ. ಅವ್ರಿಗೆ ನಾನೇನ್ ಮಾಡಿದೆ, ಇಲ್ಲಿ ಬಂದು ನೋಡೋತೀವಿ, ಇವತ್ತೊಂದು ದಿವಸ ಬಂದು ಇದನ್ನ ಶಾಲೆ ನೋಡ್ಕೊಂಡು ಹೋಗಿದಾರ. ಇದನ್ನ ಸಂಪೂರ್ಣವಾಗಿ ಅತ್ಯಂತ ಗುಣಮಟ್ಟ ಗುಣಮಟ್ಟದಿಂದ ಇವತ್ತು ದಿವಸ ನಾನು ಅವರು ಇವತ್ತು ದಿವಸ ಅವರು ಅದನ್ನ ದುರಸ್ತಿ ಮಾಡಿಕೊಡುವಂತ ಕೆಲಸ ಮಾಡ್ತಾರ. ಬೇಕಾದ್ರ ನಮ್ ತಳವಾರ ಹೇಳಿದ್ರು, ಬೇಕಾದ್ರ ಅದನ್ನ ಸರಿಯಾಗಿ ಇದ್ರ ಇರ್ಲಾರ್ದಿದ್ರ ತೆಗಿಸಿ ಹೊಸ ಕಟ್ಟಡಗಳನ್ನು ಕೊಟ್ಟು ಕೊಟ್ಕೊಡ್ತಾರ ಅವ್ರು. ನಿಮ್ಮ ಮತ್ತೆ ನಿಮಗೆ ಹೇಳಿ ಕೇಳಂಗಿಲ್ಲ ಅವ್ರು. ನಿಮ್ಗೆಲ್ಲರೂ ಇಲ್ಲಿ ಸ್ಥಳೀಯವಾಗಿ ಬೇರೆ ಲೀಡರ್ ಕೂತಾರ, ನಮ್ ಕಾಂಟ್ರಾಕ್ಟ್ ಕೊಡ್ರಿ, ನೋ ಕಾಂಟ್ರಾಕ್ಟ್. ಅವರ ಬರ್ತಾರ, ಸೀದಾ ಅವರ ಮಾಡಿ. ಯಾಕಂದ್ರೆ ಅವ್ರು ತಮ್ಮ ಹೆಸರು ಇಂಪಾರ್ಟೆಂಟ್ ಅದು, ತಮ್ಮ ಹೆಸರು ಕೆಡ್ಸ್ಕೊಡಂಗಿಲ್ಲ ಅವ್ರು. ನೀವು ಹೇಳತ್ತಿರಲ್ಲ ಯಾಕ್ರಿ ಭಾರಿ ಕಟ್ಟಾರ ಸಾಹೇಬ್ರ ಅಂತಿದ್ರೆ, ಯಾಕಂದ್ರ ನಾವ್ ಯಾರಿಗಾರು ಇವ್ರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ರೆ ಅದು ಸಮಸ್ಯೆಗೆ ಹೋಗ್ತದೆ. ಅವರ ಬಂದ್ ಮಾಡ್ತಾರೆ. ಅವ್ರ ಅವ್ರ ನಾವು ನಾವು ಅದನ್ನ ಕಾಂಟ್ರಾಕ್ಟ್ ನಾವು ಕೇಳುವಂಗಿಲ್ಲ, ಅವ್ರು ಹೇಳುವಂಗಿಲ್ಲ. ಅವ್ರು ಬಂದು ತಮ್ಮದೇ ಆದಂತ ಟೀಮ್ ಕರ್ಕೊಂಡ್ ಬರ್ತಾರೆ. ಬಂದಿದ್ರು ಇವತ್ತು ಮುಂಜಾನೆ ಅವ್ರು ಬಂದು ಮಾಡಿ ಕೊಟ್ಟ ಪೂರ್ತಿ ಮಾಡಿ ಅವ್ರು ತಮ್ಮ ಹೆಸರು ಹಾಕ್ತಾ ಹಾಕ್ತಾರ. ಅವ್ರು ನಾವು ಮಾಡಿಕೊಟ್ಟಿದೀವಪ್ಪ ಸಾಮಾಜಿಕ ಇದರಲ್ಲಿ ಬದ್ಧತೆ. ಅವರು ಇಲ್ಲಿ ಹಂಗೆ ಹಿಂಗ್ ಸಾಲ ಮಾಡಿ ಹೋದ್ರ ಅವ್ರ ಹೆಸರು ಕೆಡ್ತೈತೆ. ಅದಕ್ಕೆ ಇಲ್ಲಿ ಹೊನ್ವಾಡಧಾಮದಾಗ ಇವತ್ತು ಇದನ್ನು ಸಂಪೂರ್ಣವಾಗಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನದವರು ಸಿ ಎಸ್ ಆರ್ ಅನುದಾನದಲ್ಲಿ ಇವತ್ತು ಸರ್ಕಾರಿ ಗಂಡು ಮಕ್ಕಳ ಶಾಲೆ, ಹೆಣ್ಣು ಮಕ್ಕಳ ಶಾಲೆ ಮತ್ತು ಉರ್ದು ಪ್ರಾಥಮಿಕ ಶಾಲೆ, ಈ ಮೂರು ಶಾಲೆಗಳನ್ನ ರವಿಕ ನವೀಕರಣ ಮಾಡಿಕೊಡುವಂತ ಜವಾಬ್ದಾರಿಯನ್ನು ಅವ್ರು ತಗೊಂಡಿದ್ದಾರೆ. ಬೆಳಗ್ಗೆ ಬಂದಿದ್ದಾರೆ, ಅದು ಮಾಡಿಕೊಡ್ತಾರೆ. ಅದ್ರ ಜೊತೆಗೆ ಹೋಂಡಾ ಕಂಪನಿ, ಹೋಂಡಾ ದೊಡ್ಡ ಕಂಪನಿ, ಜಪಾನ್ ಕಂಪನಿ ಅದು. ಹೋಂಡಾ ದೊಡ್ಡ ಕಂಪನಿ ಜಪಾನ್ ಅವರು ಇವತ್ತು ಸಹ ಅವರು ಇಲ್ಲಿ ಎರಡೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಹತ್ತು ಕೋಣೆಗಳನ್ನ, ಹತ್ತು ಕಟ್ಟಡಗಳನ್ನ ಕೋಣೆಗಳು ಈಗಾಗಲೇ ತಹಶೀಲ್ದಾರ್ ಇವತ್ತು ಜಾಗ ಕೊಟ್ಟಾರೆ. ಎರಡು ಎಕರೆ ರೆಡಿ ಐತಿ ಜಾಗ. ಅದನ್ನ ಹೋಂಡಾ ಕಂಪನಿಯವ್ರು ಬಂದಿದ್ರು ನೋಡ್ರ, ಬಂದಾರ ಬಂದಾರ ಹೋಂಡಾ ಕಂಪನಿಯವ್ರು ಬಂದಾರ. ಅವ್ರು ಎರಡೂವರೆ ಕೋಟಿ ರೂಪಾಯಿ ಒಂದು ಚಲೋ ಬಿಲ್ಡಿಂಗ್. ಯಾಕಂದ್ರೆ ನಮ್ಮ ಸರ್ಕಾರದಾಗ ಯಾವ್ದು ಹೆಂಗಿಲ್ಲ, ಪ್ರೈವೇಟ್ ಹೆಂಗಿರ್ತಾವಲ್ಲ, ಖಾಸಗಿದಾಗ ಈಗ ಬೇರೆ ಸಂಸ್ಥಾ ಶಾಲಿಕ್ಕಿಂತ ಚಲೋ ಶಾಲಿ ಒಂದು ದಿವಸ ಹೈಸ್ಕೂಲ್ ಅನ್ನ ಕಟ್ಟಡ ಕಟ್ಕೊಂಡು ಹೋಗ್ತಾರೆ, ಕಟ್ಕೊಟ್ಟು ಹೋಗ್ತಾರೆ. ಆಮೇಲೆ ಈಗಾಗಲೇ ಎರಡು ಎಕರೆ ಒಂದೊಂದು ದಿವಸ ಜಮೀನು ಕೂಡ ಅದಕ್ಕೆ ನಾವು ಕೊಟ್ಟಿದ್ದೀವಿ. ಇನ್ನು ಉಳಿದಿದ್ದೆಲ್ಲ ತಹಶೀಲ್ದಾರ್ ಹೇಳ್ಯಾರ, ನೀವೆಲ್ಲ ನಮ್ಮ ಮತಕ್ಷೇತ್ರದಾಗ ಏನೇನಾಗ್ಯಾವು, ಎಟ್ಟೆಟ್ಟ ಐದು ಶಾಲೆಗಳು ಹೊನವಾಡ, ಕಾತರಾಳ, ಕೋಟೆಯಾಳ, ತಿಗಡಿ ಬಿದ್ರಿ, ನಿಡೋಣಿ, ಸಿದ್ದಾಪುರ ಐದು ಕಡೆ ಒಂದು ದಿವಸ ಹೊಸದಾಗಿ ಇವತ್ತು ನಾವು ಹೈಸ್ಕೂಲ್ ಅನ್ನು ಮಾಡೀವಿ. ಅದ್ರ ಜೊತೆಗೆ ಕೆ ಪಿ ಎಸ್ ಶಾಲೆಗಳನ್ನು ಒಂದು ದಿವಸ ಅರಕೇರಿ ಮತ್ತು ಕಾಕಂಡಕಿ, ಈಗಾಗಲೇ ಮೊದಲು ಮಮದಾಪುರ ಇತ್ತು, ಐದಾರು ಟೋಟಲ್, ಮತ್ತು ಮಮದಾಪುರ, ಅರ್ಜುನ್ಗಿ ಮತ್ತು ಬಾಬಾನಗರ್ ಮೊದಲಿದ್ದುದು. ಈಗ ಅದ್ರ ಜೊತೆಗೆ ಈ ಎರಡು ಕೆ ಪಿ ಎಸ್ ಶಾಲೆಗಳನ್ನು ಮಾಡಿದೀವಿ. ಮತ್ತು ಆ ಪ್ರತಿ ಶಾಲೆಗೆ, ಯಾಕಂದ್ರೆ ನಮ್ಮ ಮಕ್ಕಳು ನೋಡ್ತಾರೆ, ಬರೇ ಅಲ್ಲಿ ಖಾಸಗಿ ಪ್ರೈವೇಟ್ ಶಾಲೆಗೆ ಹೋದ್ರೆ ಸ್ಮಾರ್ಟ್ ಕ್ಲಾಸ್ ನೋಡ್ತಾರೆ. ಇಲ್ಲಿ ಪ್ರತಿಯೊಂದು ನನ್ನ ಮತಕ್ಷೇತ್ರದ ಒಟ್ಟು ಶಾಲೆಯಲ್ಲಿ ಎಲ್ಲಿ ಹತ್ತನೇ ತಾರೀಕಿದವರ ಅಲ್ಲಿ ಎಲ್ಲಾರ ಕಡೆನೂ ಕೂಡ ಕಂಪಲ್ಸರಿ ಸ್ಮಾರ್ಟ್ ಕ್ಲಾಸ್ ಅನ್ನು ಕೊಡಿಸಿಕೊಟ್ಟಿದ್ದೀನಿ. ನಮ್ಮ ವಿಮಾನ ಕಂಪನಿ ಅದಲ್ಲ ಏಕಸ್, ಏಕಸ್ ಅವ್ರು ಕೊಟ್ರಲ್ಲ ಅದನ್ನು ಒಟ್ಟು ಅವರೇ ಕೊಟ್ರು. ನಮ್ಮ ಅರವಿಂದ್ ಬೆಳಗೆರೆ ನಮ್ಮವ್ರೆ ಅಮೆರಿಕಾದಾಗ ಇರ್ತಾರ ಅವ್ರು. ಬೆಳಗಾವಿನಾಗಿದ್ದು ಏರೋಸ್ಪೇಸ್ ಪಾರ್ಕ್, ಏಕಸ್ ಏರೋಸ್ಪೇಸ್ ಪಾರ್ಕ್ ಅಂತ ಮಾಡಿದಾರೆ. ಎಲ್ಲ ಈಗ ಬೋಯಿಂಗ್ ವಿಮಾನ, ಆಮೇಲೆ ನಿಮ್ಮ ಏರ್ ಬಸ್ಸು, ಲಾಕ್ಹೀಡ್ ಮಾರ್ಟಿನು ಅವರೆಲ್ಲರಿಗೂ ಅವರೇ ಸ್ಪೇರ್ ಪಾರ್ಟ್ಸ್ ಕೊಡ್ತಾರೆ. ಇನ್ನೊಂದು ಎಲೆಕ್ಟ್ರಾನಿಕ್ಸ್ ಶುರು ಮಾಡಿದ್ರೆ ಆಪಲ್ ಫೋನ್ ಐತಲ್ಲ, ಅದಕ್ಕೂ ಕೂಡ ಅವ್ರು ಪಾರ್ಟ್ಸ್ ಶುರು ಮಾಡ್ಕೊಡ್ತಾರೆ. ಅವ್ರು ಇವತ್ತಿನ ದಿವಸ ನನಗೆ ಹೇಳ್ಯಾರ, ನೀವು ಎಷ್ಟು ಸ್ಮಾರ್ಟ್ ಕ್ಲಾಸ್ ಕೇಳ್ತೀರ ಅಷ್ಟೆಲ್ಲ ಕೊಡ್ತೀನಿ ಅಂತ ಹೇಳಿದ್ರು. ಈಗಾಗಲೇ ನಾನು ಎಲ್ಲ ಹತ್ತನೇ ತರಗತಿ ತನಕ ಎಲ್ಲ ಕೊಡ್ಸಿದೀವಿ. ಇನ್ನು ಮುಂದಿನ ಸಲ ಎಂಟನೇ ಏಟ್ತಕ್ಕೂ ಕೂಡ ಎಲ್ಲರಿಗೂ ಕೂಡ ಸ್ಮಾರ್ಟ್ ಕ್ಲಾಸ್ ಕೊಡ್ತೀವಿ ಇವತ್ತಿನ ದಿವಸ. ಇದು ಸರ್ಕಾರದಿಂದ ಎಲ್ಲ ಇದು ಹೇಳ್ತಿಲ್ಲ, ಸರ್ಕಾರದಲ್ಲಿದೆ. ಸರ್ಕಾರ ಹೈಸ್ಕೂಲ್ ಮಾಡಿದ ಅಟ್ಟ ನಮ್ದು. ಇದೆಲ್ಲ ಏನ್ ಮಾಡಕತ್ತಿದ್ದೀವು ಇವತ್ತು ಕೈಗಾರಿಕೆ ಸಚಿವನಾಗಿ ಆ ಸಿ ಎಸ್ ಆರ್ ಅನುದಾನದಲ್ಲಿ ಇವತ್ತೆಲ್ಲನೂ ಕೂಡ ಇವತ್ತು ದಿವಸ ನಾವು ಮಾಡಿಕೊಡುವಂಥದ್ದನ್ನು ಮಾಡ್ತಿದೀವಿ. ಆಮೇಲೆ ಎರಡು ಇಲ್ಲಿ ಬಸ್ ಶೆಲ್ಟರ್ ಒಂದು ಕೇಳಿದ್ ನೀವು, ಎಪ್ಪತ್ತೈದು ಲಕ್ಷದ, ಅದನ್ನು ಅದನ್ನು ಸಿ ಎಸ್ ಆರ್ ಆರ್ ಕಡೆ ಈ ಅದ್ರಾಗ ಬಸ್ ಶೆಲ್ಟರ್ನು ಕೂಡ ಆ ಸಿ ಎಸ್ ಆರ್ ಕಂಪನಿಗಳು ಹೇಳಿ ಅವರು ಆರ್ ಕಡೆ ನಡೆದ ಎಪ್ಪತ್ತೈದು ಲಕ್ಷ ರೂಪಾಯಿ ಖರ್ಚು ಮಾಡ್ತಿದಾರ. ಮತ್ತೆ ಈಗ ನೋಡಿದ್ರಿ, ನಾವು ನೋಡ್ತಿದ್ವಿ ನಮ್ಮ ಮಕ್ಕಳೆಲ್ಲ ದೊಡ್ಡ ದೊಡ್ಡ ಮಕ್ಕಳೆಲ್ಲ ಖಾಸಗಿ ಶಾಲೆದಾಗ ಹೋದಾಗ ಚಲೋ ಚಲೋ ಈಗೆಲ್ಲ ಆಟದ ಸಾಮಾನು ನೋಡ್ತಿದ್ರಿ. ಈಗ ನಾ ನೋಡಿದ್ರಿ, ನಾ ಸ್ವಲ್ಪ ಎಲ್ಲ ಕೆಳಗೆ ರೆಡಿ ಮಾಡ್ಕೊಡ್ಬೇಕು ನಾ ಒಂದ್ ಸ್ವಲ್ಪ ಪ್ರತಿಯೊಂದ್ ಕಡೆ ದಿವಸ ಇದನ್ನು ಕೂಡ ಏನು ಶಾಲೆ ದಿವಸ ಆಟ ಆಡಕ್ ಮಾಡಿದ್ರೆ ಹಿಂದೆ ಹಾಕಿರಲ್ಲ ಅದನ್ನ, ಅದು ಕೂಡ ಸಿ ಎಸ್ ಆರ್ ಅನುದಾನದಲ್ಲಿ ಇವತ್ತಿನ ದಿವಸ ಎಲ್ಲಾ ಶಾಲೆಗಳಿಗೆ ಸುಮಾರು ಎರಡ್ನೂರು ಕಡೆ ಆಗ್ತಾವು. ಹಂತ ಹಂತವಾಗಿ ಒಂದು ದಿವಸ ಎಲ್ಲಾ ಕಡೆನೂ ಕೂಡ ನಮ್ಮ ಮಕ್ಕಳು ಬಹಳ ಖುಷಿ ಪಡ್ತಾರ ಅವ್ರು ಆಟ ಆಡಕ್. ದೈಹಿಕ ಬೌದ್ಧಿಕ ಸಾಮರ್ಥ್ಯ ಜೊತೆಗೆ ದೈಹಿಕ ಸಾಮರ್ಥ್ಯನೂ ಇರ್ಬೇಕು ಮಕ್ಕಳಿಗೆ. ಇವತ್ತು ದಿವಸ ಆಟ ಆಡುವಂತ ಎಲ್ಲಾ ಪ್ಲೇ ಗ್ರೌಂಡ್ ಪ್ಲೇ ಎಕ್ವಿಪ್ಮೆಂಟ್ ಅನ್ನು ಕೂಡ ಪ್ರತಿಯೊಂದು ಶಾಲೆಗೆ ಸಿ ಎಸ್ ಆರ್ ಅನುದಾನದಡಿ ಇವತ್ತು ದಿವಸ ನಾವು ಕೊಡ್ತಾ ಇದೀವಿ ಅನ್ನೋ ಮಾತನ್ನು ಹೇಳಿ, ಇನ್ನು ಉಳಿದ ವಿಚಾರ ಜನರಿಗೆ ಬೇಕಾಗಿದ್ದು ಎರಡು ವಿಚಾರ ಮೊದಲು ಮೊದಲು. ಒಂದು, ರೈತರಿಗೆ ನೀರು ಬೇಕು, ನೀರು ಕೊಟ್ಟಿವಿ. ಮತ್ತು ಹೊನವಾಡ ಗ್ರಾಮ ಹೈಯೆಸ್ಟ್ ತುಬಚಿ ಬಬಲೇಶ್ವರದಾಗ ಏನು ನೀರಾವರಿ ಆಗುವುದರಲ್ಲಿ ಹೈಯೆಸ್ಟ್ ನೀರಾವರಿ ಕ್ಷೇತ್ರ ಬರುದು ಯಾವ ಗ್ರಾಮ? ಹೊನವಾಡ ಗ್ರಾಮದು. ಓಟ್ ಹಾಕಂಗಿಲ್ಲ ಮತ್ತೆ ಬೇರೆ ಮಾಸ್ತರ್ ಹೇಳಿರಲ್ಲ, ಎಲ್ಲ ಮಸೀದಿ ಮಾಸ್ತರ್ ದೊಡ್ಡ ದೊಡ್ಡ mb patil ರು ನೀರ್ ಕೊಟ್ಟಾರ. ಈಗ ನಲವತ್ ಮೂವತ್ತು ಮೂವತ್ತು ಲಕ್ಷ ನಲವತ್ತು ಲಕ್ಷ ರೂಪಾಯಿ ನಮ್ಮ ಜಮೀನ್ ಆಗ್ಯಾವು. ಕಂಡಾಪಟ್ಟಿ ದ್ರಾಕ್ಷಿ ಬೆಳತ್ತೀವಿ, ಕಬ್ಬು ಬೆಳಕತ್ತೀವಿ, ನಾವು ಕೋಟಿಗಟ್ಟಲೆ ರೊಕ್ಕ ಎಣ್ಸಾಕತ್ತೀವಿ. ಆಯ್ತಪ್ಪ, ಇಟ್ಟೆಲ್ಲ ಮಾಡ್ಯಾನ ಒಂದು ಓಟ್ ಹಾಕಬೇಕಲ್ಲಪ್ಪ ಮಸೂದಿ ಮಾಸ್ತರ್.
ಹೋಗು ಎಲ್ಲರೂ ಅಂತಾರೆ ನನಗೆ ಒಂದ್ ಒಂದೊಂದು ಊರಾಗ ನಿಮ್ ಫೋಟೋ ಇಟ್ಟು ಜಗಲಿ ಮ್ಯಾಗ ನಿಮ್ ಫೋಟೋ ಇಟ್ಟು ಪೂಜೆ ಮಾಡ್ತೀನಿ. ನಾನೇನೋ ಜಗಲಿ ಮ್ಯಾಗ ಫೋಟೋ ಇಟ್ಟು ಪೂಜೆ ಮಾಡ್ಬೇಡಪ್ಪ, ಮಾಡ್ಯಾನ ಅಂತ ಹೇಳಿ ಒಂದು ಒಂದು ಓಟ್ ಹಾಕ್ರು ಮರ, ಯಾಕಂದ್ರೆ ನಿಮ್ ಬದಲಾವಣೆ ಮಾಡ್ರು ಅಂದ್ರೆ ಜನ ಜಾಗೃತಿ ಆಗ್ಬೇಕು. ಈ ಕಾರ್ಯಕ್ರಮದಾಗ ಹೇಳುವಂಥದ್ದಲ್ಲ ಇದನ್ನ. ಶಾಶ್ವತವಾಗಿ ಒಂದು ನೂರು ಬರಗಾಲ ಪ್ರದೇಶ ನಿಮ್ಮೂರರೇ ಹೊನ್ನವಾಡ, ಹೆಸರೇ ಹೊನ್ನ ಅಂದ್ರೆ ಬಂಗಾರ, ಬಂಗಾರವಾಡ ಹಿಂದಿನ ಕಾಲದಾಗ ಇರ್ಬೇಕು ಅದು ನೂರಾರು ವರ್ಷದಿಂದ. ಈಗೇನಾಗಿತ್ತು? ನೀರಿತ್ತ? ನೀರ್ ಇದ್ದಿದ್ದಿಲ್ಲ. ನೀರ್ ಇರ್ಲಾರ್ದಕ್ಕೆ ದಿವಸ ಏನ್ ಮಾಡ್ತಿದ್ರು ರೈತ ಪಾಪ? ಈಗ ನೀರ್ ಕೊಟ್ಟ ಮ್ಯಾಗ ಇವತ್ತು ದಿವಸ ನೀವು ವರ್ಷ ಇವತ್ತು ದಿವಸ ಕಬ್ಬು ಬೆಳೆ ಹಾಕ್ತೀರಿ, ದ್ರಾಕ್ಷಿ ಬೆಳೆ ಹಾಕ್ತೀರಿ, ಬೇರೆ ಬೆಳೆ ಬೆಳೆ ಹಾಕತ್ತೀರಿ. ನಿಮ್ ಭೂಮಿ ಕಿಮ್ಮತ್ತೆಲ್ಲ ಒಂದ್ ಲಕ್ಷ ಎರಡ್ ಲಕ್ಷ ಐತಿ. ಈಗ ಎಷ್ಟಾಗದು? ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಆಗತ್ತೆ, ಐವತ್ತು ಲಕ್ಷ ಹೇಳಿದ್ರೆ ಗಾಬರಿ ಆಗತ್ತೆ ನಮ್ಗೆ. ನಿಮ್ ಒಂದೇ ಊರಲ್ಲ ಇಡೀ ಇದ್ರಾಗ. ಮತ್ತೆ ಅಟ್ಟೆ ಎಲ್ಲ ಈಗ ಒಂದು ಡ್ಯಾಮು ಕಟ್ಟಾಕತ್ತೀವಿ ಇಲ್ಲಿ, ಒಂದು ಟಿ ಎಂ ಸಿ ಒಂದು ಬ್ಯಾಸ್ಗ್ಯಾಗೂ ನಿಮಗೆ ನೀರು ಕೊಡ್ಬೇಕು ರೈತರಿಗೆ ತಿಳ್ಕೊಂಡು ಇಲ್ಲಿ ಬಾಬಾನಗರದಾಗ ಒಂದು ಐದುನೂರು ಆರ್ನೂರು ಕೋಟಿ ರೂಪಾಯಿ ಒಂದು ಡ್ಯಾಮು ಕಟ್ಟಾಕತ್ತಿದ್ದೀವಿ. ಯಾಕಂದ್ರೆ ಅಲ್ಲಿ ಅಲ್ಲೇನ್ ಮಾಡ್ತಾರ ಈ ಮೊಸಳೆ ಸಾವ್ಕಾರ ಬೀಗರದಾರಲ್ಲ ಕೌಟಿಗೆ ಸೋಮನಾಥ್ ಸಾವ್ಕಾರ ಇವ್ರು ಬೀಗರು, ಇವರೇ ಮೋಟರ್ ಚಾಲು ಮಾಡಕ್ ಕೊಡಂಗಿಲ್ಲ. ಕರೆಕ್ಟ್ ಅದ ಸುಳ್ಳದು? ನಿಮ್ಮಂದಿನ ಒಟ್ಟು ಮೋಟರ್ ಚಾಲು ಮಾಡಕ್ ಕೊಡಂಗಿಲ್ಲ ಜಾಸ್ತಿ ಆಯ್ತು. ಅದಕ್ಕೆ ನಿಮ್ ಕಿಟಕಿಟಿನೇ ಬೇಡಪ್ಪ ಕೌಟಿಗೆ ಅವ್ರದ್ದು ನಾವೇ ಮಾಡಿದೀವಿ. ಈಗ ನಮ್ಮದೇ ಮಳೆಗಾಲದಾಗ ತಗೊಂಡು ನಮ್ ನೀರು ಒಂದು ಟಿ ಎಂ ಸಿ ನೀರು ನಾವು ತಗೋತೀವಿ, ಬ್ಯಾಸಿಗೆಗೂ ಕೂಡ ನಾವು ನೀರು ಕೊಡ್ತೀವಿ, ಅದನ್ನು ವ್ಯವಸ್ಥೆ ಮಾಡಿಕೊಟ್ಟಿವಿ. ಹೈಯೆಸ್ಟ್ ತುಮಚಿ ಬಬಲೇಶ್ವರದ ಆರು ಪಾಯಿಂಟ್ ಎಂಟು ಟಿ ಎಂ ಸಿ ನೀರು. ಇವತ್ತ ಮಾದಾಯಿದಾಗ ಐದು ಜಿಲ್ಲೆಗಳು ಹೋರಾಟ ಮಾಡಿದ್ರು ಏಳುವರೆ ಟಿ ಎಂ ಸಿ ನೀರು ಸಲುವಾಗಿ. ಒಂದ್ ಹತ್ತು ನಿಮಿಷ ಇರ್ತಿರುತ್ತೆ ನಿಮ್ ಸಲ ಬಂದಿನ ಚೈನ್ ನಾನು ಹತ್ತು ನಿಮಿಷ ಎಲ್ಲ ಶಾಂತಿ ಇರ್ತೀರಿ. ಇವ್ರಿಗೊಂದ್ ಸ್ವಲ್ಪ ಹೇಳ್ಬೇಕು, ನಿಮ್ಮ ಶಾಣೆ ಇವ್ರು ಇಲ್ಲ, ಅದಕ್ಕೆ ಹೇಳ್ತೇನೆ ನಾನು. ನೀವು ಹೇಳ್ಬೇಕಾಗತ್ತೆ ಬುದ್ಧಿಯವರಿಗೆ. ಐದು ಜಿಲ್ಲೆಗಳು ಕೂಡಿ ಮಾದಾಯಿದಾಗ ಸಾವಿರಾರು ದಿವಸ ಅವ್ರು ಹೋರಾಟ ಮಾಡಿ ಏಳುವರೆ ಟಿ ಎಂ ಸಿ ನೀರು ಕೇಳ್ತಿದ್ರು. ಅವ್ರು ಸಿಕ್ಕಿದ್ದೆಟ್ಟು ಮೂರು ಪಾಯಿಂಟ್ ಎಂಟು ಟಿ ಎಂ ಸಿ ನೀರು. ನಮ್ಮದು ಬರೇ ಒಂದು ಬಬಲೇಶ್ವರ ಹೋಬಳಿ ಸಾವಳಿಗೆ ಒಂದು ಸೇರಿಸ್ಕೊಂಡು ನಾನೇ ಅದಕ್ಕೊಂದು ಬೇರೆ ಲೆಫ್ಟ್ ಬೇಡ ಅಂತ ಹೇಳಿ ಸೇರಿಸ್ಕೊಂಡು ನಮ್ದು ಒಂದು ಲಕ್ಷ ಎಕರೆ, ಅವ್ರು ಮೂವತ್ತ್ ಮೂರು ಸಾವಿರ ಎಕರೆ. ಆದ್ರೆ ಹೈಯೆಸ್ಟ್ ಯಾರಿಗೆ? ಹೊನ್ವಾಡದವ್ರಿಗೆ. ಇವತ್ತು ಎರಡು ಕೆರೆ ಫುಲ್ ಆಗ್ಯಾವಲ್ಲ. ಆ ಬಾಗಿನ ಬಾಗಿನ ಬರ್ಲಿಲ್ಲ ಅಲ್ಲ, ಬಾಗಿನ ಅರ್ಪಣೆ ಮಾಡಕ್ ಬರೀ ಅಂದ್ರೆ ಬರ್ಲಿಲ್ಲ. ಯಾಕಂದ್ರೆ ಸ್ವಲ್ಪ ನಮಗೂ ಅಸಮಾಧಾನ ಅದು. ನಮಗೂ ಇಟ್ಟೆಲ್ಲ ಮಾಡಿದ್ರು ಕೂಡ ಇವ್ರೇನ್ ಸುಧಾರಣೆ ಆಗಿರಲ್ಲಪ್ಪ. ಹೊನವಾಡನ ಹೊನ್ನವಾಡನ ಬಂಗಾರನ ವಾಡ ಮಾಡಿದ್ವಿ ಈಗ ನಾವೀಗ. ಹಾಗೆ.
ಆಯ್ತಪ್ಪ, ಪಾಪ ಪುಣ್ಯ ನನ್ನ ನನ್ನ ಕರ್ತವ್ಯ ನಾ ಮಾಡೀನಿ. ಕಡಿಗಾವಿ ಅದನ್ನ ಮನುಷ್ಯರ ಇರ್ಲಿಕ್ಕಂದ್ರೆ ಕಣ್ಣೇ ಹಿಡಿಯಲ್ಲ. ಆ ಪ್ರಾಣಿ ಪಕ್ಷಿಗಳು ಏನು ಸಹ ಕೆರೆಯಾಗ ನೀರು ಕುಡಿತಾವು, ಹಳ್ಳದಾಗ ನೀರು ಕುಡಿತಾವು, ಅವತರ ಆಶೀರ್ವಾದ ನನ್ನ ಮ್ಯಾಗಿರ್ತದ, ಈ ಮಕ್ಕಳ ಆಶೀರ್ವಾದ ನನ್ನ ಮ್ಯಾಗಿರ್ತದ. ಅವ್ರು ಓಟ್ ಹಾಕ್ಲಿಕ್ಕಿಲ್ಲ, ಅವ್ರ ಓಟಿನ ಅಧಿಕಾರ ಇರ್ಲಿಕ್ಕಿಲ್ಲ ಅವರಿಗೆ. ಅವ್ರ ಅವ್ರ ಆಶೀರ್ವಾದ ನನ್ ಬಾಳ ದಟ್ಟ ಎತ್ತರಕ್ಕೆ ಹೋಯ್ತಿತ್ತು. ಸಿದ್ದೇಶ್ವರ ಸ್ವಾಮಿಗಳು ನನಗೆ ಆಶೀರ್ವಾದ ಮಾಡಿದ್ದಾರೆ. ಅವ್ರು ಹೇಳಿದ್ದೇನು, ಈ ಭೂಮಿಗೆ ಒಂದು ಬೊಕ್ಷಿ ನೀರು ಕೊಡ್ರಿ mb patil ಅಂತ ಹೇಳಿ. ಬರ್ರ ತಿಂಗಳು ಹಸು ನೀರಲ್ಲ ಇದು, ಇಲ್ಲಿ ಆರ್ ಪಾಯಿಂಟ್ ಎಂಟು ಟಿ ಎಂ ಸಿ ನೀರು, ಆರ್ ಪಾಯಿಂಟ್ ಎಂಟು ಟಿ ಎಂ ಸಿ ನೀರು ಈ ಯೋಜನೆಗೆ ಬೇಕಾಗಿದೆ ಎಷ್ಟು? ಮೂರ್ ಸಾವಿರದ ಆರ್ನೂರು ಕೋಟಿ ರೂಪಾಯಿ ಬರೀ ಎರಡು ಹೋಬಳಿ. ಮೇಜರ್ ನಮ್ದ ಸಾವಳಿಗೆ ಹೋಬಳಿ ಒಂದು ಕೂಡಿ ಮೂರ್ ಸಾವಿರದ ಆರ್ನೂರು ಕೋಟಿ ರೂಪಾಯಿ. ಒಂದೊಂದು ಪಂಪ್ ಇಟ್ಟದವಪ್ಪ, ಅದು ಎಷ್ಟು? ಹದಿನಾರುವರೆ ಸಾವಿರ ಎಚ್ ಪಿ ಒಂದೊಂದು ಮೋಟರ್, ಹದಿನಾರುವರೆ ಸಾವಿರ ಅಂತ ಎಂಟು ಮೋಟರ್ ಅಂದ್ರೆ ಒಂದು ಲಕ್ಷದ ಹದಿನೈದು ಸಾವಿರ ಎಚ್ ಪಿ. ನಿಮ್ಮ ಐದು ಮೋಟರ್ ಐದು ಎಚ್ ಪಿ ಹತ್ತು ಎಚ್ ಪಿ ಇರ್ತಾವ. ನಾವ್ ಇದನ್ನ ಏನು ಪೈಪ್ ಬಂದ್ವಲ್ಲ, ಈ ತುಳಸಿ ಬಬಲೇಶ್ವರ ಪೈಪ್ ಬಂದಾಗ ನಾ ಇರ್ಲಿಲ್ಲ ಅವಾಗ, ಯಾವ್ದೋ ಕಾರಣಕ್ಕೆ ತಡವಾಗ್ತದೆ ಅದು ಹೋಗಿದ್ವಿ. ಅವಾಗ ಗದಗಿನ ದೊಡ್ಡವ್ರು ಈಗಿಲ್ಲ ಅವ್ರು ಚಿತ್ರದುರ್ಗ ಲಿಂಗಾಯತರಾಗಿದ್ದಾರೆ, ಸಿದ್ಧಲಿಂಗ ಸ್ವಾಮಿಗಳು. ಅವ್ರದ್ದು ಸ್ವಲ್ಪ ಜವಾರಿ ಭಾಷೆನೇ ಫುಲ್. ಅವರು ಅವ್ರು ನಾನೇ ಅವ್ರು ನಾಡ್ಗೊಳ್ರದೆಲ್ಲ ಕೂಡ ನಾವು ಸ್ವಾಮಿಗಳು ಕರ್ಕೊಂಡು ಪೂಜೆ ಮಾಡಿಸ್ತೀವಿ ಅಂದ್ರು. ಆ ಪೈಪ್ ಬಂದಾಗ ಇದು ಆದಾಗ ಅವ್ರು ಪೂಜೆ ಕಳಿಸಿದ್ವಿ. ಆ ಪೈಪ್ ನೋಡೋರು ಗಾಬರಿ ಆದ್ರು. ಆ ಪೈಪ್ ನೋಡಿ ಗಾಬರಿ ಆಗಿ ನಾನು ಫೋನ್ ಮಾಡಿದ್ರು ಅವ್ರು, ಎಂತ ಅನಗಡ ಪೈಪ್ ಅದವ್ರಿ, ಇವತ್ತು ಮನಗಂಡದವ್ ಪೈಪ್ ಹೋಗು ಅಂದ್ರು ಭಾಷೆದಾಗ. ಇಲ್ಲಿ ಒಂದು ತುಸು ಬಂದಿರ್ತಾರೆ ಆ ಕಡೆ ಈ ಕಡೆ. ನರೇಂದ್ರ ಮೋದಿ ಅವರು ದೊಡ್ಡವರು, ಪ್ರಧಾನಮಂತ್ರಿಗಳು. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗೋಕ್ಕಿಂತ ಮೊದಲು ಎರಡ್ ಸಾವಿರದ ಹದಿನಾಲ್ಕರಾಗ ಎರಡ್ ಸಾವಿರದ ಹದಿನಾಲ್ಕರಾಗ ಅವರು ಎಲ್ಲಾ ಮುಖ ಪುಟದಾಗ ಒಂದು ಹಾಕಿದ್ರು. ಮುಖ್ಯಮಂತ್ರಿ ಆಗಿದ್ರು, ಗುಜರಾತ್ ಮುಖ್ಯಮಂತ್ರಿ ಆಗಿದ್ರು, ಪ್ರಧಾನಮಂತ್ರಿಗೆ ಅವರು ಸ್ಪರ್ಧೆ ಮಾಡಿದ್ರು. ಅವಾಗ ಅವ್ರು ಹೇಳಿದ್ರು, ಗುಜರಾತ್ನಾಗ ನೋಡ್ರಿ ಹಿಂಗ ತಂದ ಪೈಪ, ಆ ಪೈಪ್ನಾಗ ಹಿಂಗ್ ಕೈ ಮಾಡಿದ್ರು, ಗುಜರಾತ್ನಾಗ ಇಂಥ ದೊಡ್ಡ ಪೈಪ್ನಾಗ ನೀರು ತಂದಿದ್ದೀನಿ ನಾನು ಅಂತ ಹೇಳಿ. ಎಷ್ಟು? ಏಳು ಫೂಟ. ಮುಖ್ಯಮಂತ್ರಿ ಆಗಿದ್ರು, ಪ್ರಧಾನಮಂತ್ರಿ ಆಗಿದ್ದಾರೆ ಈಗ. ಏಳು ಫೂಟ ಪೈಪ್. ನಮ್ದು ಎಟ್ರಿ ಪೈಪ? ಹದಿಮೂರು ಫೂಟ. ಇಬ್ಬರು ನರೇಂದ್ರ ಮೋದಿ, ಒಬ್ಬರು ನರೇಂದ್ರ ಮೋದಿ, ಇನ್ನೊಬ್ಬರು ನರೇಂದ್ರ ಮೋದಿ. ಅಟ್ಟಕ್ಕೆ ನಿಂತಿಲ್ಲ, ಮಗ್ಗಲ್ಕಿನೊಂದು ಏಳು ಫೂಟ್ ಪೈಪ, ಮೂರು. ಮತ್ತೆ ಇಟ್ಟು ಮಾಡ್ಯಾಗ ಒಂದು ಊಟ ಹಾಕಕ್ಕಾಗಿಲ್ಲ ಮುಸಳಿ ನಿಮ್ಗೆ.
ನಿನಗಲ್ಲ, ಎಲ್ಲರಿಗೂ ಗೊತ್ತು, ಯಾರು ಹಾಕಿಲ್ಲ, ಹಾಕಿದವ್ರಿಗೆಲ್ಲ ಮತ್ತಿದು ಹಾಕ್ಬೇಕಂದ್ರೂ ಪರವಾಗಿಲ್ಲ. ಏನು ಓಟಿನ ಆಸೆಗೆ ಎಲ್ಲ ಮಾಡಿದೆ. ಈ ಮಕ್ಕಳು ಶಾಲೆಗೆ ಏನು ಊಟ ಹಾಕ್ತಾರೆ ನೀವು ಪಾಪ. ಆದ್ರೆ ನಾವು ಸಹ ಎಲ್ಲೋ ಒಂದ್ ಕಡೆ ಆತ್ಮಸಾಕ್ಷಿಯಾಗಿ ನಾವು ನಡ್ಕೋಬೇಕಂತ. ಅದಕ್ಕೆ ಇವತ್ತು ಇಲ್ಲಿ ಬಹಳ ಸಂತೋಷದಿಂದ ಬಂದು ಇಲ್ಲಿ ಶಾಲೆಯನ್ನ ಈ ಮಕ್ಕಳ ಸಲುವಾಗಿ ನಾ ಇಲ್ಲಿ ಬಂದಿದ್ದೀನಿ. ಈ ಮಕ್ಕಳ ಸಲುವಾಗಿ ನಾವು ಉದ್ಘಾಟನೆ ಮಾಡಿದ್ರೆ ಮತ್ತೆ ಮಕ್ಕಳ ಕಡೆನೇ ಉದ್ಘಾಟನೆ ಮಾಡಿಸಿದ್ದೀನಿ. ಒಟ್ಟು ರಿಬ್ಬನ್ ಕತ್ತರಿಸಿದವರು ಅವರು, ಇವ್ರು ಯಾರ ಕಡೆನೂ ನಾವು ಮಾಡ್ಕೊತಿಲ್ಲ. ಮತ್ತೆ ಏ ಸಂತ ಲೋಕ್ರೆ ಸಂತೋಷ, ನಾಳೆ ಫೋಟೋದಾಗಿ ಮಕ್ಕಳ ಮತ್ತು ಯಾರಲ್ಲ ಅವ್ರ ರಟ ಫೋಟೋ ಬರ್ಬೇಕು. ಇಷ್ಟು ಹೇಳಿ ಇವತ್ತು ಹೊನ್ವಾಡ ನಿಜವಾದ ಹೊನ್ನ ನಾಡಾಗಿ ದಿವಸ ಮತ್ತೆ ಪರಿವರ್ತನೆ ಆಗ್ಯದ. ಸ್ವಲ್ಪ ಮನಸ್ಸಿಗೆ ನೋವಾದಾಗ ನಾ ಮಾತು ಹೇಳಿನಿ, ಅದೇನೋ ಬಿಡ್ರಿ, ಅದನ್ನ ತಲೆಗೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಆದ್ರೆ ಆತ್ಮಸಾಕ್ಷಿಯಾಗಿ ಇವತ್ತು ದಿವಸ ನಾನು ನಡ್ಕೊಂಡಿದ್ದೀನಿ. ನಿಮ್ಮ ಮಕ್ಕಳ ಮೊಮ್ಮಕ್ಕಳ ಭವಿಷ್ಯತ್ ನಿರ್ಮಾಣ ಮಾಡಿ ಶಾಶ್ವತವಾಗಿ. ಇವತ್ತು ಊರಿಗೆ ಹಣ, ರೈತರಿಗೆ ಹಣ ಕೊಡ್ತಿದ್ರಲ್ಲ, ಇವತ್ತು ದಿವಸ ಆ ಕೆಲಸ ಇವತ್ತು ದಿವಸ ಮಾಡಿದ್ದೀವಿ. ಶಾಶ್ವತವಾಗಿ ನಿಮ್ಮ ಮಕ್ಕಳ ಮೊಮ್ಮಕ್ಕಳ ಭವಿಷ್ಯತ್ ನಿರ್ಮಾಣ ಮಾಡಿದ್ದೀವಿ. ಒಂದ್ ದಿವಸ ಎರಡು ದಿವಸ ಅಲ್ಲ, ಸಾವಿರಾರು ವರ್ಷ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಸುಖದಿಂದ ಇವತ್ತು ದಿವಸ ಬಾಳ್ತಾರೆ. ಯಾಕೆ ಹಿರಿಯರು ನೀವು ತ್ರಾಸದಿಂದ ಹೋಗಿದ್ರಲ್ಲ, ರುಮಾಲ್ ಪಟ್ಕ ಹಳಿ ಮಂದಿ ಏನಿದ್ರು ನೀವು ತ್ರಾಸನಾಗ ಹೋಗಿದ್ದೀರಿ. ನೀವು ಮಕ್ಕಳು ಇವತ್ತು ದಿವಸ ಯುವಕರು ತ್ರಾಸನಾಗ ಹೋಗಂಗಿಲ್ಲ. ಅದ್ರ ಜೊತೆಗೆ ಕಡೆಯದಾಗಿ ಇನ್ನೊಂದು ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಈಗ ಒಂದು ನಮ್ಮ ಉದ್ದೇಶನಾಗಿತ್ತು ನೀರು, ಮುಗಿಸಿ ನೀರು ಅಂತ ಸಿದ್ದೇಶ್ವರ ಸ್ವಾಮೀಜಿಯವರು ಹೇಳಿದ್ರು, ಅಮೆರಿಕದ ಕ್ಯಾಲಿಫೋರ್ನಿಯಾದ ನೀರು. ಎರಡನೇದು ಶಿಕ್ಷಣ. ಈಗ ಮೂರನೇ ದಿನೊಂದು ವೃಕ್ಷ ಏನಿದೆ, ಕೋಟಿ ವೃಕ್ಷ, ಒಂದೂವರೆ ಕೋಟಿ ಗಿಡ ನೆಟ್ಟಿದ್ದೀವಿ. ಕೋಟಿ ವೃಕ್ಷ ಅಭಿಯಾನ ಸಾಗ್ತಾ ಇದೆ. ಅದ್ರ ಜೊತೆಗೆ ಇವತ್ತು ನಮ್ಮ ಹೆಣ್ಮಕ್ಳಿಗೆ, ತಾಯಂದ್ರಿಗೆ, ಸಹೋದರಿಯರಿಗೆ ಮತ್ತು ಯುವಕರಿಗೆ ನಿಮಗೆ ಶಕ್ತಿ ತುಂಬಬೇಕು ಅಂತೇಳಿ ಇವತ್ತು ಕಲ್ಪವೃಕ್ಷ ನಮ್ಮ ಪ್ರಶಾಂತ್ ಪ್ರಕಾಶ್ ಅವರ ಜೊತೆ ಕೂಡಿ ಮೊನ್ನೆನೇ ಇವತ್ತು ದಿವಸ ನಮ್ಮ ಈಗ ನೀರಿನ ಹೊಳೆ ಹರಿಸಿದೀವಿ, ಇನ್ನು ಮುಂದೆ ಹಾಲಿನ ಹೊಳೆ ಹರಿಸುವ ಮೂಲಕ ಇವತ್ತು ದಿವಸ ನಮ್ಮ ಮತಕ್ಷೇತ್ರ, ನಮ್ಮ ಜಿಲ್ಲೆ ಏನದಲ್ಲ ವಿಜಯಪುರ ಜಿಲ್ಲೆ, ಹೆಂಗೆ ಶರದ್ ಪವಾರ್ ಬಾರಾಮತಿ ಐತಿ, ಆ ಬಾರಾಮತಿದಲ್ಲಿ ನೀರಾವರಿ ಆಗ್ಯದ, ನಾಳೆ ಕಾರ್ಖಾನೆಗಳು ಬರ್ತಾವ, ಉದ್ಯೋಗ ಸಿಗ್ತದ. ಅದ್ರ ಜೊತೆಗೆ ಇವತ್ತು ದಿವಸ ಹೈನುಗಾರಿಕೆ ಮತ್ತು ಇವತ್ತು ಆಹಾರ ಸಂಸ್ಕರಣೆ ಘಟಕಗಳನ್ನ ಮಾಡುವ ಮೂಲಕ ಇವತ್ತೊಂದು ದಿವಸ ವಿಜಯಪುರ ಜಿಲ್ಲೆ ಇವತ್ತೊಂದು ದಿವಸ ನಾವು ಹೆಂಗೆ ಶರದ್ ಪವಾರ್ ಅವ್ರ ಬಾರಾಮತಿ ಇದೆ ಹಂಗ ಬಾರಾಮತಿ ತರ ಇವತ್ತು ದಿವಸ ಅಭಿವೃದ್ಧಿ ಮಾಡ್ಲಿಕ್ಕೆ ನಾನು ಬಯಸಿದ್ದೀನಿ. ಅದಕ್ಕೆ ತಮ್ಮೆಲ್ಲರ ಒಂದು ಸಹಕಾರವನ್ನ, ಆಶೀರ್ವಾದವನ್ನು ಕೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರಗಳು.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಬಿಎಂಟಿವಿ ನ್ಯೂಸ್ ಕನ್ನಡ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವುದು ಮರಿಬೇಡಿ.